Hi hello friends, Jnana Brahmanda Kannada quiz ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೆಯ ಪ್ರಶ್ನೆ, ಕೇರಂ ಆಟದಲ್ಲಿ ಕೆಂಪು ಬಿಲ್ಲೆಯನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಗಳು ಎ ರಾಣಿ, ಬಿ ರಾಜ, ಸಿ ಮಂತ್ರಿ, ಡಿ ಸೈನಿಕ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರಾಣಿ. ಕೇರಂ ಆಟದಲ್ಲಿ ರೆಡ್ ಕಾಯಿನನ್ನು ರಾಣಿ ಎಂದು ಕರೆಯಲಾಗುತ್ತದೆ. ಎರಡನೆಯ ಪ್ರಶ್ನೆ, ಕದಂಬರ ರಾಜಧಾನಿಯಾಗಿದ್ದ ಬನವಾಸಿಯು ಯಾವ ನದಿಯ ದಂಡೆಯ ಮೇಲಿದೆ? ನಿಮ್ಮ ಆಪ್ಷನ್ಗಳು A Sharavati, B Kali, C Varada, D Netravati. ಸರಿಯಾದ ಉತ್ತರ ಆಪ್ಷನ್ ಸಿ ವರದಾ ನದಿ. ಮೂರನೇ ಪ್ರಶ್ನೆ, ಮೇಷರಾಶಿಯ ನಂತರ ಬರುವ ರಾಶಿ ಯಾವುದು? ನಿಮ್ಮ ಆಪ್ಷನ್ಗಳು ಎ ಮೀನರಾಶಿ, ಬಿ ವೃಷಭ ರಾಶಿ, ಸಿ ಮಿಥುನ ರಾಶಿ, ಡಿ ಕರ್ಕಾಟಕ ರಾಶಿ. ಸರಿಯಾದ ಉತ್ತರ ಆಪ್ಷನ್ ಬಿ ವೃಷಭ ರಾಶಿ. ಮೇಷರಾಶಿಯ ನಂತರ ಬರುವ ರಾಶಿ ಎಂದರೆ ಅದು ವೃಷಭ ರಾಶಿ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ನೈಋತ್ಯ ಮುಂಗಾರು ಮಳೆ ಮೊದಲು ಯಾವ ರಾಜ್ಯಕ್ಕೆ ಆಗಮಿಸುತ್ತದೆ? ನಿಮ್ಮ ಆಪ್ಷನ್ಗಳು A Karnataka, B Kerala, C Tamil Nadu, D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ ರಾಜ್ಯ. ನೈಋತ್ಯ ಮುಂಗಾರು ಮಳೆ ಮೊದಲು ಕೇರಳ ರಾಜ್ಯಕ್ಕೆ ಆಗಮಿಸುತ್ತದೆ. ಐದನೆಯ ಪ್ರಶ್ನೆ, ಅಡುಗೆಗೆ ಬಳಸುವ ಎಲ್ ಪಿ ಜಿ ಸಿಲಿಂಡರ್ನ ಅಂದಾಜು ತೂಕ ಎಷ್ಟು? ನಿಮ್ಮ ಆಪ್ಷನ್ಗಳು ಎ ಹತ್ತೊಂಬತ್ತು ಕೆ ಜಿ, ಬಿ ಇಪ್ಪತ್ನಾಲ್ಕು ಕೆ ಜಿ, ಸಿ ಮೂವತ್ತು ಕೆ ಜಿ, ಡಿ ಹದಿನಾಲ್ಕು ಪಾಯಿಂಟ್ ಎರಡು ಕೆ ಜಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನಾಲ್ಕು ಪಾಯಿಂಟ್ ಎರಡು ಕೆ ಜಿ. ಆರನೆಯ ಪ್ರಶ್ನೆ, ಹಿಂದೂ ಪುರಾಣದ ಪ್ರಕಾರ ಸತ್ಯ ಹರಿಶ್ಚಂದ್ರನ ಮಗ ಯಾರು? ನಿಮ್ಮ ಆಪ್ಷನ್ಗಳು A Balarama, B Lakshmipathi, C Lohitashwa, D Purnachandra.
ಸರಿಯಾದ ಉತ್ತರ ಆಪ್ಷನ್ ಸಿ ಲೋಹಿತಾಶ್ವ. ನಿಮ್ಮ ಏಳನೆಯ ಪ್ರಶ್ನೆ, ಕಾವೇರಿ ಮತ್ತು ಅರ್ಕಾವತಿ ನದಿಗಳು ವಿಲೀನಗೊಳ್ಳುವ ಕನಕಪುರ ಸಮೀಪದ ಸ್ಥಳ ಯಾವುದು? ನಿಮ್ಮ ಆಪ್ಷನ್ಗಳು: A Shivanasamudra, B Kudala Sangama, C Sathanur, D Savanadurga. ಸರಿಯಾದ ಉತ್ತರ ಆಪ್ಷನ್ ಬಿ ಕೂಡಲಸಂಗಮ. ಪ್ರಶ್ನೆ ಸಂಖ್ಯೆ ಎಂಟು, ಭಾರತದ ಯಾವ ರಾಜ್ಯದಲ್ಲಿ ಮೊಟ್ಟಮೊದಲು ಇ ವಿ ಎಂ ಮತಯಂತ್ರಗಳು ಬಳಕೆಯಾದವು? ನಿಮ್ಮ ಆಪ್ಷನ್ಗಳು: A Meghalaya, B Kerala, C Maharashtra, D Karnataka. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ ರಾಜ್ಯ. ಭಾರತದಲ್ಲಿ ಮೊಟ್ಟಮೊದಲು ಇ ವಿ ಎಂ ಮತಯಂತ್ರಗಳನ್ನು ಕೇರಳ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರ ಚುನಾವಣೆಯಲ್ಲಿ ಬಳಕೆ ಮಾಡಲಾಯಿತು. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತ ಸರ್ಕಾರ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮವನ್ನು ಯಾವಾಗ ಪ್ರಾರಂಭಿಸಿತು? ನಿಮ್ಮ ಆಪ್ಷನ್ಗಳು: ಎ ಎರಡು ಸಾವಿರದ ಹತ್ತು, ಬಿ ಎರಡು ಸಾವಿರದ ಹನ್ನೆರಡು, ಸಿ ಎರಡು ಸಾವಿರದ ಹದಿನಾಲ್ಕು, ಡಿ ಎರಡು ಸಾವಿರದ ಹದಿನಾರು. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಹದಿನಾಲ್ಕು. ಭಾರತ ಸರ್ಕಾರ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭಿಸಿತು. ನಿಮ್ಮ ಹತ್ತನೇ ಹಾಗೂ ಕೊನೆಯ ಪ್ರಶ್ನೆ, ಅಮಾವಾಸ್ಯೆಯ ದಿನ ಸಂಭವಿಸುವ ಘಟನೆ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಚಂದ್ರಗ್ರಹಣ, ಬಿ ಸೂರ್ಯಗ್ರಹಣ, ಸಿ ಹೋಳಿ ಹಬ್ಬ, ಡಿ ಬುದ್ಧ ಪೂರ್ಣಿಮಾ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯಗ್ರಹಣ. ಇದು ಹಿಂದಿನ ಸಂಚಿಕೆಯ ಪ್ರಶ್ನೆಗೆ ಉತ್ತರವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋವನ್ನು ನಿರೀಕ್ಷಿಸಿ. ಧನ್ಯವಾದಗಳು.